ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ದೇಶ ಕಂಡ ಒಬ್ಬ ಒಬ್ಬ ಏನು ವೀರ ಧೀರ ಅಂತ ಅನಿಸ್ಕೊಂಡಿರುವಂಥ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವ್ರು ಬಾಯಿಗೆ ಮುಂದಾಗ ಸೂಳೆ ಮಗ ಇವರೆಲ್ಲ ಇವ್ರ ಸೌಜನ್ಯತೆನಾ ಇವರು ಮೊನ್ನೆ ಎತ್ನಾಳ ಮುದೋಳದಲ್ಲಿ ಮಾತಾಡಿದಾರಲ್ಲ ಇವ್ರ ಸೌಜನ್ಯತೆ ತೋರಿಸ್ಕೊಡುತ್ತಾ ಇದು ಯಾರಿಗೆ ಹುಟ್ಟಿದ್ರು ಸುಳಮಗ ಅಂತ ಕೇಳ್ತಾರೆ ಇವ್ರು ಯಾರು ಹುಟ್ಟಿದ್ರು ಮಕ್ಕಳು ಹಂಗಾರೆ ಅದು ಪ್ರಶ್ನೆ ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಇವ ಯಾರಿಗೆ ಹುಟ್ಟಿರ ಅಂತಾರೆ ಅಂದ್ರೆ ಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರಂತ ಅಂತ ನನ್ನ ಪ್ರಶ್ನೆ ಈಗ ಇವ್ರು ಯಾರು ಹುಟ್ಟಿದ್ದಾರೆ ಇವರು ಭಾರತ ದೇಶದವ್ರು ಹುಟ್ಟಿದಾರೋ ಏನು ಬೇರೆ ದೇಶದಾಗ ಹುಟ್ಟಿ ಬಂದರು ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ಜೀವ ತ್ಯಾಗ ಮಾಡಿಲ್ಲ ಸುಮ್ಮನೆ ಮಾತಾಡಿದರೆ ಧರ್ಮದ ಆಧಾರದ ಮೇಲೆ ಯಾವುದ್ಯಾವುದೋ ಯಾವುದೋ ವಿಷಯ ಸಂಬಂಧ ಇಲ್ಲ ಸೂತ್ರ ಇಲ್ಲ ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷದವರು ನ್ಯಾಯುತವಾಗಿ ಭಾರತ ದೇಶದಲ್ಲಿದ್ದೀವಿ ಭಾರತದ ದೇಶದ ತತ್ವ ಸಿದ್ಧಾಂತ ಏನು ಪ್ರಜಾಪ್ರಭುತ್ವ ಏನು ಜಾತ್ಯಾತೀತ ಏನು ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರಲ್ಲ ಆ ಸಂವಿಧಾನದ ಮೇಲೆ ಗೌರವ ಇದೆ ಇವರಿಗೆ ಇದ್ರೆ ಮುಚ್ಕೊಂಡಿರಬೇಕು ಅನ್ನೋ ಮಾತ್ರ ಹೇಳಕ್ಕೆ ಪಡ್ತೀನಿ ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪರ